ಕುಮಟಾ ಪುರಸಭೆಯ ರೆವೆನ್ಯೂ ಇನ್ಸ್ಪೆಕ್ಟರ್ ವೆಂಕಟೇಶ್ ಆರ್ ಮತ್ತು ಅವನ ತಾಯಿ ಇವತ್ತು ನಮ್ಮ ಮನೆಗೆ ಬಂದು ಕ್ಷಮೆ ಕೇಳಿದ್ದಾರೆ. ನಿಮ್ಮ ತಪ್ಪೇನೂ ಇಲ್ಲ ಎಂಬುದರ ಜತೆಗೆ ಆ ದಿನ ಬರೆದ ಪತ್ರದ ಸತ್ಯಾಸತ್ಯತೆಯನ್ನು ಸ್ಪಷ್ಟಪಡಿಸಿದ್ದಾರೆ. ನಾವು ಧರ್ಮದಲ್ಲಿ ಇದ್ದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತದೆ ಎಂಬುದಕ್ಕೆ ನಾನೇ ಪ್ರತ್ಯಕ್ಷ ನಿದರ್ಶನ. ಈ ವಿಚಾರವನ್ನು ಧರ್ಮಸ್ಥಳ ಯೋಜನೆಯ ವೇದಿಕೆಯಲ್ಲಿ ಹಂಚಿಕೊಳ್ಳಲು ನನಗೆ ಹೆಮ್ಮೆ ಅನಿಸುತ್ತಿದೆ ಎಂದು ಕುಮಟಾ ಹೊನ್ನಾವರ ವಿಧಾನಸಭಾ ಶಾಸಕ ದಿನಕರ್ ಕೆ ಶೆಟ್ಟಿ ಹೇಳಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಉತ್ತರ ಕನ್ನಡ ಜಿಲ್ಲೆ ವತಿಯಿಂದ ಹೊನ್ನಾವರ ತಾಲೂಕಿನ ಮೂಡುಗಣಪತಿ ಸಭಾಭವನದಲ್ಲಿ ಗಾಂಧಿ ಸ್ಮೃತಿ ಮತ್ತು ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಶಾಸಕ ದಿನಕರ್ ಶೆಟ್ಟಿ ಅವರು ತಮ್ಮ ಮಾತಿನಲ್ಲಿ ಈ ವಿಷಯ ಹಂಚಿಕೊಂಡಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಕುಮಟಾ ಪುರಸಭೆಯ ರೆವೆನ್ಯೂ ಇನ್ಸ್ಪೆಕ್ಟರ್ ವೆಂಕಟೇಶ್ ಆರ್ ಅವರು ನನ್ನ ಹೆಸರನ್ನು ಪತ್ರದಲ್ಲಿ ಬರೆದಿಟ್ಟು ಕಣ್ಮರೆಯಾದ ವಿಷಯ ನಿಮಗೆಲ್ಲ ತಿಳಿದೇ ಇದೆ. ನಾನೇನು ತಪ್ಪು ಮಾಡದಿದ್ದರೂ ಇಂಥ ಭ್ರಷ್ಟಾಚಾರದ ಆರೋಪ ನನ್ನ ಮೇಲೆ ಬಂತಲ್ಲ ಎಂದು ಮನಸ್ಸಿಗೆ ನೋವಾಗಿತ್ತು. ಆದರೆ ಇಂದು ಧರ್ಮಸ್ಥಳ ಯೋಜನೆಯ ಕಾರ್ಯಕ್ರಮಕ್ಕೆ ಬರುವ ಪೂರ್ವದಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟರ್ ವೆಂಕಟೇಶ್ ಮತ್ತು ಅವರ ತಾಯಿ ನಮ್ಮ ಮನೆಗೆ ಬಂದಿದ್ದರು. ಅವರು ನನ್ನ ಬಳಿ ಹೇಳಿದ್ದು ಹೀಗೆ: ನೀವು ಹಿರಿಯವರು, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ. ಆದರೆ ಒತ್ತಡದಿಂದ ನಿಮ್ಮ ಹೆಸರನ್ನು ಬರೆಯಬೇಕಾದ ಸಂದರ್ಭ ಬಂತು. ನೀವು ದುಡ್ಡು ಕೇಳಿದ್ದೀರಿ ಅಂತ ನಾನು ಪತ್ರದಲ್ಲಿ ಬರೆದಿಲ್ಲ. ಪುರಸಭೆಯ ಮುಖ್ಯಾಧಿಕಾರಿಗಳು ಒತ್ತಡ ತರುತ್ತಿದ್ದರು. ನನಗೆ ನಾಲ್ಕು ಲಕ್ಷ ರೂಪಾಯಿ ಲಾಭ ಆಗುತ್ತದೆ ಅಂತ ಹೇಳಿದ್ದರು. ಅದನ್ನು ನಾನು ಪತ್ರದಲ್ಲಿ ಬರೆದಿದ್ದೆ. ನನ್ನಿಂದ ಆದ ತಪ್ಪನ್ನು ಕ್ಷಮಿಸಿ ಎಂದು ತಾಯಿ ಮಗ ಇವತ್ತು ಹೇಳಿದ್ದಾರೆ ಎಂದರು.
ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದೆ ಎನ್ನುವಂಥದಕ್ಕೆ ಒಂದು ಉದಾಹರಣೆ ಇವತ್ತು ನನಗೆ ಆಗಿದೆ. ಅದೇನಂತ ಹೇಳಿದ್ರೆ, ಬಹುಶಃ ತಾವೆಲ್ಲ ಬೇರೆ ಬೇರೆ ಪತ್ರಿಕೆ ಮಾಧ್ಯಮದ ಮೂಲಕ ಸುಮಾರು ಒಂದು ವಾರದ ಹಿಂದೆ ನೀವು ಕುಮಟಾ ಪುರಸಭೆಯಲ್ಲಿ ಆದಂತ ಒಂದು ದುರ್ಘಟನೆಯನ್ನ ನೀವೆಲ್ಲ ತಿಳ್ಕೊಂಡಿದ್ರಿ, ಕೇಳಿದ್ರಿ, ಓದಿದ್ರಿ. ಇವತ್ತು ಈ ಕುಮಟಾದ ಸಭೆಯನ್ನ ಮುಗಿಸಿ ನಿಮ್ಮ ಸಭೆಗೆ ಬರಬೇಕು ಅನ್ನುವಷ್ಟರಲ್ಲಿ ಯಾರು ನನ್ನ ಮೇಲೆ ಪತ್ರವನ್ನ ಬರೆದಿಟ್ಟು ಬೇರೆ ಊರಿಗೆ ತೆರಳಿದ್ರು, ವೆಂಕಟೇಶ್ ಅನ್ನುವಂಥ ರೆವಿನ್ಯೂ ಇನ್ಸ್ಪೆಕ್ಟರ್ ಪುರಸಭೆಯವರು ಮತ್ತು ಅವರ ತಾಯಿ ಇಬ್ರು ಒಂದು ಗಂಟೆಗೆ ನಮ್ಮ ಮನೆಗೆ ಬಂದ್ರು. ನನಗೆ ಮಾತನಾಡಿಸ್ಕೊಂಡು ಹೋಗ್ಬೇಕು ಅನ್ನುವಂಥದಕ್ಕೆ ಬಂದ್ರು. ನನಗೆ ತುಂಬಾ ವಿಚಿತ್ರನೇ ಆಯ್ತು. ಅರೆ, ನಾನೇನು ತಪ್ಪು ಮಾಡಿರ್ಲಿಲ್ಲ, ಆದ್ರೂ ಈ ಒಂದು ಆರೋಪ ನನ್ನ ಮೇಲೆ ಬಂದಿತ್ತಲ್ಲ ಎನ್ನುವಂಥ ನೋವು ಒಂದು ಕಡೆ ನನಗಿತ್ತು. ಆದ್ರೆ ಇವತ್ತು ತಾಯಿ ಮತ್ತು ಮಗ ಇಬ್ರು ನಮ್ಮ ಮನೆಗೆ ಬಂದ್ರು, ತಮ್ದು ತಪ್ಪಾಗಿದೆ ಅನ್ನುವಂಥ ಮಾತಾಡಿದ್ರು, ಕ್ಷಮೆ ಕೇಳಿದ್ರು. ನನ್ಗವ್ರು ಹೇಳಿದ್ರು, ನೀವು ನನ್ಗೆ ಬಹಳ ಹಿರಿಯರಿದ್ರಿ, ನಾನು ನಿಮ್ ಬಗ್ಗೆ ತಿಳ್ಕೊಂಡಿದ್ದೇನೆ, ಆದ್ರೆ ಯಾವುದೋ ಒಂದು ಕಾರಣಗಳಿಂದ ನಿಮ್ಮ ಹೆಸರನ್ನ ಬರೆಯುವಂತ ಸಂದರ್ಭ ಬಂತು. ಆದ್ರೆ ಅವನು ಏನ್ ಬರ್ದಿದ್ದೆ ತಾನು ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ. ನೀವು ದುಡ್ಡನ್ನ ಕೇಳಿದ್ರಿ ಅನ್ನುವಂಥದ್ದನ್ನ ನಾನು ಹೇಳಿ ಬರ್ದಿಲ್ಲ. ಮುಖ್ಯಾಧಿಕಾರಿಗಳು ಒತ್ತಡವನ್ನ ತರ್ತಾ ಇದ್ದಾರೆ, ತನಗೆ ನಾಲ್ಕು ಲಕ್ಷ ರೂಪಾಯಿ ಲಾಭ ಆಗ್ತದೆ ಅನ್ನುವಂಥದ್ದಕ್ಕೆ ನಾನು ಬರೆದಿದ್ದು ತಪ್ಪು, ಹೀಗಾಗಿ ದಯವಿಟ್ಟು ನನಗೆ ಕ್ಷಮೆ ಮಾಡ್ರಿ ಅನ್ನುವಂಥ ಮಾತನ್ನ ತಾಯಿ ಮತ್ತು ಮಗ ಹೇಳಿದ್ರು. ನೋಡ್ರಿ, ಧರ್ಮ ನಮ್ಗೆ ಕಾಪಾಡ್ತದೆ ಅನ್ನುವಂಥದ್ದನ್ನು.